ಹಾಯ್ ಫ್ರೆಂಡ್ಸ್, ಬನ್ನಿ ಈಗ goli baje ಅಥವಾ mangalur bonda ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದಕ್ಕೆ ಬೇಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊಬ್ಬರಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸಕ್ಕರೆ, ಉಪ್ಪು, ಸೋಡಾ. ಇದನ್ನು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಬಟ್ಲು ಮೈದಾ, ಒಂದು ಬಟ್ಲು ಮೊಸರು, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕೀಗ. ನೋಡಿ, ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಈಗ. ನೋಡಿ, ಮೊಸರು ಎಲ್ಲ ಕ್ಲೀನಾಗಿ ಹಾಕ್ಕೊಂಡು ನೀವು ಕ್ಲೀನಾಗಿ ಏನು ಪೇಸ್ಟ್ ಪೇಸ್ಟ್ ರೀತಿಲಿ ಮಾಡ್ಕೊಳ್ಬೇಕು. ಜಾಸ್ತಿ ಲಿಕ್ವಿಡ್ ಟೈಪಲ್ಲಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ಪೇಸ್ಟ್, ಗಟ್ಟಿ ಪೇಸ್ಟ್ ಥರ ಇರಬೇಕು. ಆ ಥರ ನೀವು ಕಲಿಸ್ಕೊಳ್ಬೇಕು. ಮೊಸರು ಸಾಲಿಲ್ಲ ಅಂದರೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಆದಷ್ಟು ಗಟ್ಟಿಯಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಒಂದೆರಡು ಅವರ್ ಗ್ಯಾಪ್ ಕೊಡಬೇಕು, ಅದರಲ್ಲಿ ಏನಾಗುತ್ತೆ, ತೆಳುವಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಅದು ಗಟ್ಟಿಯಾಗಿ ಮಾಡಿಕೊಂಡ್ರೆ ಒಂದೆರಡು ಅವರ್ ಆದಮೇಲೆ ಒಂದು ನಾರ್ಮಲ್ ಇದು ಸ್ಟೇಜಿಗೆ ಬರುತ್ತೆ. ನಮಗೆ ಈಗ ಎಣ್ಣೆಗೆ ಬಿಡೋದಕ್ಕೂ ಈಸಿಯಾಗಿರುತ್ತೆ. ಆಯಿತು, ಈಗ ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ. ಈಗ ನಾವೇನು ಮಾಡೋಣ ಅಂದರೆ ಒಂದು ಎರಡು ಅವರು ಮುಚ್ಚಿಬಿಟ್ಟು ಕ್ಲೀನಾಗಿ ಇಟ್ಬಿಡೋಣ. ಒಂದು ಎರಡು ಅವರ್ ಆದಮೇಲೆ ನಾವು ಯಾವ ಥರ ಬಿಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈಗಾಗಿದೆ. ನಾನು ಏನು ಮಾಡ್ತೀನಿ, ಒಂದು ಮುಚ್ಚಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡ್ತೀನಿ ನಾನೀಗ. ನೆಕ್ಸ್ಟ್ ಈಗ ನಾನು ಎಣ್ಣೆಯನ್ನು ಕಾಯ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಫುಲ್ ಎಣ್ಣೆ ಎಲ್ಲ ಫುಲ್ ಕ್ಲೀನಾಗಿ ಬಾಯ್ಲಿಂಗ್ ಸ್ಟೇಜ್ ಏನು ಚೆನ್ನಾಗಿ ಫುಲ್ ಕಾದಿದೆ. ಈಗ ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಒಂದು ಚಿಕ್ಕ ಚಿಕ್ಕ ಸೊ ನಾರ್ಮಲ್ ಸೈಜಲ್ಲಿ ಬಿಟ್ಕೊಳ್ಳಿ, ದೊಡ್ಡದಾಗಿ ಬಿಟ್ಕೊಂಬಿಡಿ, ಯಾಕಂದರೆ ಅದು ಉಬ್ ಉಬ್ಬುತ್ತೆ. ಸೊ ನೋಡಿ, ನಾರ್ಮಲ್ ಇದರಲ್ಲೇ ಹಾಕ್ಕೊಳ್ಳಿ. ಇದರಲ್ಲಿ ನೋಡಿ, ಈಗ One by one by one by ಹಾಕ್ಕೊಂಡ್ರೆ easy. ಜಾಸ್ತಿ ಹಾಕಬೇಡಿ, ನಾರ್ಮಲಾಗಿ ಹಾಕ್ಕೊಳ್ಳಿ, ಒಂದು ಐದಾರು ಹಾಕ್ಕೊಳ್ಳಿ. ಆಮೇಲೆ ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ಒಂದೇ ಕಡೆ ಸೀದೋಗ್ಬಿಡುತ್ತೆ. ಸೊ ಅದನ್ನು ರೊಟೇಟ್ ಮಾಡ್ತಾ ಇರಬೇಕು. ಒಂದು ನಾರ್ಮಲ್ ಏನು ಟೈಮಿಂಗ್ಸಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೊಂಡು ಎತ್ಕೊಳ್ಳಿ ಆಚೆ ಕಡೆ ಹೊರಗಡೆ. ನೋಡಿ, ನೀವು ತಿರುಗಿಸ್ತಾ ಇದ್ದಾಗ ಕ್ಲೀನಾಗಿ ಸುತ್ತ ಬೇಯುತ್ತೆ, ಎಲ್ಲ ಕಡೆ ಬ್ರೌನ್, ಸ್ವಲ್ಪ ಬ್ರೌನ್ ಆಗುವಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹೋಗಿ ನೋಡಿ, ಬೆಂದು ಬತಾಸಾಗಿದೆ. ಓಕೆ, ಈಗ ಇದನ್ನು ಎತ್ಕೊಳ್ಳಿ. ಎತ್ಕೊಂಡು ನಿಮಗೆ ಕ್ಲೀನಾಗಿ ಒಂದು ಕಡೆ ಸರ್ವ್ ಮಾಡ್ಕೊಳ್ಳಿ. ಆಯಿತು, ಈಗ ಇಷ್ಟೇ goli baje mangalur bonda ready. ನಾಳೆ ರಜೆ, goli baje ರೆಡಿಯಾಗಿದೆ. ಇದಕ್ಕೆ ಕೊಬ್ಬರಿ ಚಟ್ನಿ ಮಾಡಿಕೊಂಡ್ರೆ, ಕಾಯಿ ತುರಿ ಚಟ್ನಿ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮರಿಬೇಡಿ.